ನಮಸ್ಕಾರ ಫ್ರೆಂಡ್ಸ್, Nandana Loka ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಮುಖ್ಯವಾದ ಮಾಹಿತಿ ತಿಳಿಸ್ಕೊಡೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದೇನೆಂದರೆ, ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ನೀವು ಎಲ್ಲನೂ ಹೋಗ್ತೀವಿ. ಆದರೆ ಅಲ್ಲಿ ರೂಮ್ ಬುಕ್ಕಿಂಗ್ಗೆ ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ನಮಗೆ ನಿಮಗೆಲ್ಲರಿಗೂ ತಿಳಿದಿರೋ ವಿಷಯನೇ. ಇನ್ನು ಮುಂದೆ ನಮಗೆ ರೂಮ್ ಬುಕ್ಕಿಂಗ್ಗೆ ಯಾವುದೇ ರೀತಿ ಕಷ್ಟ ಆಗೋದಿಲ್ಲ. ಆರಾಮಾಗಿ ನಾವು ಆನ್ಲೈನಲ್ಲೇ ಬುಕ್ ಮಾಡಿಕೊಂಡು ಒನ್ ಡೇ ಸ್ಟೇ ಆಗ್ಬೋದು. ಮತ್ತು ನಿಮಗೆ ಆನ್ಲೈನ್ ಬುಕ್ ಮಾಡೋದು ಹೇಗೆ, ನೀವು ಯಾವ ರೂಮ್ ಬೇಕು, ಎಷ್ಟು ಜನ ಸ್ಟೇ ಆಗ್ತೀರಾ ಅನ್ನೋದ್ರ ಮೇಲೆ ನಿಮಗೆ ಬಿಗ್ ರೂಮ್ ಸೈಜು ಅವೈಲಬಲ್ ಇರುತ್ತೆ. ಎ ಸಿ ಮತ್ತು ನಾನ್ ಎ ಸಿ, ಅದಕ್ಕೆ ಬಿಸಿನೀರು ನಿಮ್ಗೆ ಏನಾದರೂ ಬೇಕಾದರೆ ಅದನ್ನು ಬೇಕಾದ್ರೆ ಅಲ್ಲೇ ಸಿಗುತ್ತೆ. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ಫುಲ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ದಿನ ಅಪ್ಲಿಕೇಶನ್ ಸರ್ವರ್ ಪ್ರಾಬ್ಲಮ್ ಆಗಿದ್ದರಿಂದ ನಮಗೆ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ರೂಮ್ಗೆ ಕಷ್ಟಪಡ್ತಾ ಇದ್ವಿ. ಆದರೆ ಈಗ ಆರಾಮಾಗಿ ಬುಕ್ ಮಾಡ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. A C rooms, non A C rooms ಎರಡೂ ಅವೈಲಬಲ್ ಇರುತ್ತೆ. ಎ ಸಿ ರೂಮ್ಸ್ ಬಂದು ಜೇನುಮಲೆ ಭವನ, ನಾಗಮಲೆ ಭವನ, ಇದು ನಾನ್ ಎ ಸಿ ರೂಮ್ಸೂ ಇದ್ದಾವೆ ಇದರಲ್ಲಿ. ಮತ್ತು ನಾನ್ ಎ ಸಿ ರೂಮ್ಸ್ ಬಂದು ಡರ್ಮೋಟರಿ, ಯಾತ್ರಿ ನಿವಾಸ್, ಮಹದೇಶ್ವರ ಭವನ, ಗುರುದರ್ಶಿನಿ, ಶೈಲಭವನ, ಸೂರ್ಯದರ್ಶಿನಿ, ಶಿವದರ್ಶಿನಿ, ಇವಿಷ್ಟೂ ನಾನ್ ಎ ಸಿ ರೂಮ್ಸು. ನೀವು ಎಷ್ಟು ಜನ ಸ್ಟೇ ಆಗ್ತೀರಾ ಅನ್ನೋದ್ರ ಮೇಲೆ ನೀವು ರೂಮ್ ಬುಕ್ಕಿಂಗು ಮಾಡ್ಕೊಳ್ಳಿ. ಇದು ಬರೀ ಒನ್ ಡೇಗೆ ಮಾತ್ರ ಅವಕಾಶ. ನಿಮಗೇನಾದರೂ ಇನ್ನೂ ಎಕ್ಸ್ಟ್ರಾ ಬೇಕು ಅನ್ನಿಸಿದ್ರೆ ಅಲ್ಲಿ ನಿಮ್ಮ ಮಾಹಿತಿ ಕೇಂದ್ರದಲ್ಲಿ ಹೋಗಿ ವಿಚಾರಣೆ ಮಾಡ್ಕೊಳ್ಳಿ. ನಿಮಗೀಗ ರೂಮ್ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ಮಲೆಮಹದೇಶ್ವರ ಬೆಟ್ಟಕ್ಕೆ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ Google or Chrome page open ಮಾಡಿ ಇದನ್ನ ಕ್ಲಿಕ್ ಮಾಡಿದ್ರೆ ಸರ್ಚ್ ಆಪ್ಷನ್ ಇರುತ್ತೆ. ಈ ಸರ್ಚ್ ಹತ್ರ ಕ್ಲಿಕ್ ಮಾಡಿಬಿಟ್ಟು M M hills reservation dot com ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹೋಮ್ ಪೇಜಲ್ಲಿ ನಿಮಗೆ ಈ ಥರ ಸ್ವಾಮಿದು ಸ್ಟ್ಯಾಚು ಓಪನ್ ಆಗುತ್ತೆ. ಇಲ್ಲೇ ನಿಮಗೆ checking dates, rooms, checking availability ಎಲ್ಲನೂ ತೋರಿಸುತ್ತೆ. ರೂಮ್ಸ್ ಎಲ್ಲನೂ, ಬಿಲ್ಡಿಂಗ್ಸ್ ಎಲ್ಲ ಇಲ್ಲೇ ನಿಮ್ಗೆ ತೋರಿಸ್ತಿದೆ ನೋಡಿ. ಇದೆಲ್ಲ ಚೆಕ್ ಮಾಡ್ಕೊಳ್ಳಿ. Terms and condition, privacy policy, refund policy, room booking, my booking ಅಂತ ಇದಿಷ್ಟು ಆಪ್ಷನ್ಸ್ ಇದೆ. ಇಲ್ಲಿ ನೀವು ಫಸ್ಟ್ಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಓದ್ಕೋಬೇಕು. ಇಲ್ಲಿ ಹನ್ನೆರಡು ಪಾಯಿಂಟ್ಸ್ ಇದೆ, ಏನೇನು ಕಂಡೀಷನ್ಸ್ ಅಂತ ಇದನ್ನು ನೀವು ಓದ್ಕೊಳ್ಳಿ. ಆಮೇಲೆ ರೂಮ್ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೈ ಬುಕ್ಕಿಂಗಲ್ಲಿ ನಿಮಗೆ ರೂಮ್ ಬುಕ್ಕಿಂಗ್ ಆದಮೇಲೆ ನೀವು ಚೆಕ್ ಮಾಡ್ಕೊಳ್ಳೋವಂಥದ್ದು. ಮತ್ತು ರೀಫಂಡ್ ಪಾಲಿಸಿ ಇದೆ, ಇದು ಅಷ್ಟೇ. ರೀಫಂಡ್ ನಮಗೆ ಹೇಗೆ ಅಂತ ನೀವು ಒಂದ್ಸರಿ ಇಲ್ಲಿ ಚೆಕ್ ಮಾಡ್ಕೋಬೋದು. ಆ್ಯಕ್ಚುಲಿ ರೀಫಂಡ್ ಇಲ್ಲ, ನೀವು ಇದು ಕಂಡೀಷನ್ಸ್ ಎಲ್ಲನೂ ಓದ್ಕೊಳ್ಳಿ. ನೆಕ್ಸ್ಟು ಈಗ ರೂಮ್ ಬುಕ್ಕಿಂಗ್ ಆಪ್ಷನ್ ಹತ್ರ ಹೋಗ್ತಿದ್ದೀನಿ. ಇಲ್ಲಿ ಬುಕ್ಕಿಂಗ್ ಡೇಟ್ನ ಫಸ್ಟ್ಗೆ ಸೆಲೆಕ್ಟ್ ಮಾಡೋಣ.
ನಾನು ಟ್ವೆಂಟಿ ಫಿಫ್ತ್ ಹಾಕ್ಕೋತಿದ್ದೀನಿ. ಇಲ್ಲಿ ನೋಡಿ ಇಷ್ಟು ಬಿಲ್ಡಿಂಗ್ಸ್ ಇದೆ. ಇಲ್ಲಿ ಕೇಳ್ತಿದೆ ಅಲ್ಲ, ಆಲು ಇಷ್ಟು ಬಿಲ್ಡಿಂಗ್ಸ್ ಇದೆ. ರೂಮ್ ಟೈಪ್ ಕೇಳ್ತಿದೆ, ನಾನು ನಾನ್ ಎ ಸಿ ಸೆಲೆಕ್ಟ್ ಮಾಡ್ತಿದ್ದೀನಿ. ಇಲ್ಲಿ ಮಲೆ ಮಹದೇಶ್ವರ ಭವನ ನಾನ್ ಎ ಸಿದು, ಇಲ್ಲಿ ರೂಮ್ ಟೈಪ್ಸ್ ಇದು, ಇದು ಕಾಸ್ಟು ಎಷ್ಟಾಗುತ್ತೆ ಅಮೌಂಟು ಅಂತ, ಮತ್ತು ಇದು ಅವೈಲಬಲ್ ರೂಮ್ಸು ನಮಗೆ ಆ ಬಿಲ್ಡಿಂಗಲ್ಲಿ ಎಷ್ಟು ಅವೈಲಬಲ್ ಇದೆ ಅಂತ ಇಲ್ಲಿ ತೋರಿಸ್ತಿರುವಂಥದ್ದು. ನಾನೀಗ ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡ್ತಿದ್ದೀನಿ. ಮಲೆ ಮಹದೇಶ್ವರ ಭವನ ನಾನ್ ಎ ಸಿ ಇರೋದು ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅಲ್ಲಿ ಅವೈಲಬಲ್ ಟೂ ಅವೈಲಬಲ್ ರೂಮ್ಸ್ ಇದೆ. ಇಲ್ಲಿ ಕ್ಲಿಕ್ ಹರ್ ಇದೆ. ಇಲ್ಲಿ ಕ್ಲಿಕ್ ಹರ್ ಅಂತ ಓಪನ್ ಮಾಡಿದ ತಕ್ಷಣ ನಿಮ್ಗೆ ಈ ಥರ ಪೇಜ್ ಒಂದು ಓಪನ್ ಆಗುತ್ತೆ. ನೋಡಿ ಇಲ್ಲಿ ನಿಮ್ಗೆ ಕಾಣ್ತಿದೆ non A C three hundred rupees. ಇಲ್ಲಿ ಒನ್ ರೂಮ್ ಬೇಕಾ ಟೂ ರೂಮ್ ಬೇಕಾ ಅಂತ ಇಲ್ಲಿ ಕೇಳ್ತಿದೆ. ನೀವು ಬೇಕಾದರೆ ನ ಒಂದು ಅಥವಾ ಟೂ, ನಿಮ್ಗೆ ಎಷ್ಟು ರೂಮ್ ಬೇಕೋ ಆ ಥರ ಹಾಕ್ಕೊಂಡು ಪ್ರೊಸೀಡ್ ಟು ಬುಕ್ಕಿಂಗ್ ಅಂತ ಕೇಳ್ತಿದೆ ನೋಡಿ ಒಂದೊಂದು ಆಪ್ಷನ್ನು, ಅದನ್ನು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆನ್ಲೈನ್ ರೂಮ್ ಬುಕ್ಕಿಂಗ್ ಅಂತ ಈ ಥರ ಪೇಜಸ್ಸು ಓಪನ್ ಆಗುತ್ತೆ. ಈ ಪೇಜ್ಗೆ ನಾನಿಲ್ಲಿ ಮೊದಲಿಗೆ ಮೊಬೈಲ್ ನಂಬರ್ ಕೇಳುತ್ತೆ, ಮೊಬೈಲ್ ನಂಬರ್ ಹಾಕ್ತಿದ್ದೀನಿ. ನಂತರ ಇದು ಗೆಟ್ ಒ ಟಿ ಪಿ ಬರುತ್ತೆ, ಇಲ್ಲಿ ಒ ಟಿ ಪಿ ಹಾಕಬೇಕು. ಈ ಥರ ನಂಬರ್ ಹಾಕ್ಬಿಟ್ಟು ಇಲ್ಲಿ ವ್ಯಾಲಿಡ್ ಒ ಟಿ ಪಿ ಕೊಡಿ. ಇಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ಇಲ್ಲಿ ಇಮೇಲ್ I D ಹಾಕ್ಕೊಳ್ಳಿ ನಿಮ್ಮದು. ಈ ಥರ ಕೊಟ್ಟಿದ ತಕ್ಷಣ ನೀವು ಫಸ್ಟೇ ಡೇಟ್ ಹಾಕಿರೋದ್ರಿಂದ ನಿಮಗೆ ಇಲ್ಲಿ ಒನ್ ಡೇ ಮತ್ತು ನೆಕ್ಸ್ಟ್ ಡೇಗೆ ಡೇಟು ಮತ್ತು ಇದು ಅಮೌಂಟು ಎಲ್ಲ ಆಟೋಮೆಟಿಕ್ ಅದೇ ತೊಗೊಳುತ್ತೆ, ನೀವೇನು ಟೈಪ್ ಮಾಡೋಷ್ಟೇನಿರಲ್ಲ. ಇಲ್ಲಿ ಡಿವೋಟಿ ನೇಮ್ ಅಂತ ಕೇಳ್ತಾ ಇದೆ, ಇಲ್ಲಿ ನಿಮ್ಮ ನೇಮ್ನ ಹಾಕ್ಕೊಳ್ಳಿ, ಅಂದರೆ ಯಾರು ಬುಕ್ ಮಾಡ್ತಾಯಿದ್ದೀರಾ ಅವ್ರ ನೇಮ್ ಹಾಕ್ಕೊಳ್ಳಿ. ಇಲ್ಲಿ ಅಡ್ರೆಸ್ ಕೇಳುತ್ತೆ, ಅಡ್ರೆಸ್ನ ಮೆನ್ಷನ್ ಮಾಡಿ ನೀಟಾಗಿ. ಮತ್ತು ಇಲ್ಲಿ ಡಾಕ್ಯುಮೆಂಟ್ ಅಂದರೆ ನಿಮ್ದು ಯಾವುದಾದ್ರೂ I D ಕೇಳುತ್ತೆ. ನೆಕ್ಸ್ಟು ನೀವು ಅಲ್ಲಿ ಹೋಗಬೇಕಾದ್ರೆ ಆ I ಡಿನ ಕಂಪಲ್ಸರಿ ತೊಗೊಂಡೋಗ್ಬೇಕಾಗುತ್ತೆ. ಆ ನಂಬರ್ನ ಅಂದರೆ I ಡಿನೋ ವೋಟರ್ I ಡಿನೋ ಆಧಾರ್ ಕಾರ್ಡು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ನಾನು ಆಧಾರ್ ನಂಬರ್ನ ಇಲ್ಲಿ ಹಾಕ್ತಿದ್ದೀನಿ. ಆಧಾರ್ ನಂಬರ್ ಹಾಕಿದ ತಕ್ಷಣ ನಿಮಗೆ ಇಲ್ಲಿ ನೋಡಿ, ಇಲ್ಲೊಂದ್ಸರಿ ನೀವು ಚೆಕ್ ಮಾಡ್ಕೊಳ್ಳಿ ಇದೆಲ್ಲ ಡೀಟೇಲ್ಸು, ಇದು ಟರ್ಮ್ಸು ಕಂಡೀಷನ್ಸು. ಮತ್ತು ನೀವು ಎರಡು ರೂಮ್ ಬುಕ್ ಮಾಡಿರೋದ್ರಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್, ಸಾರಿ ನಾನು ಎರಡು ರೂಮ್ ಬುಕ್ ಮಾಡಿರೋದ್ರಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಮೌಂಟ್ ತೋರಿಸ್ತಿದೆ. ಇದೆಲ್ಲ ಓಕೆ ಆದಮೇಲೆ ಇಲ್ಲಿ ಅಗ್ರಿ ಕೊಡ್ತೀನಿ. ಅಗ್ರಿ ಕೊಟ್ಟಿದ ತಕ್ಷಣ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಓಪನ್ ಆಗುತ್ತೆ. ಇದು ಇನ್ನೊಂದು ಸರಿ ನೀವು ಬೇಕಾದರೆ ಓದ್ಕೋಬೋದು. ಓದ್ಬಿಟ್ಟು ಇಲ್ಲಿ ಓಕೆ ಅಗ್ರಿ ಆ್ಯಂಡ್ ಅಕ್ಸೆಪ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಪೇ ಕೇಳುತ್ತೆ ಅಮೌಂಟು. ಈ ಅಮೌಂಟ್ ಹತ್ರ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಓಕೆ ಬರುತ್ತೆ. ಓಕೆ ಆಪ್ಷನ್ ಒತ್ತಿ.
ನೋಡಿ, ಈ ಥರ ನಿಮಗೆ ಪೇಜ್ ಓಪನ್ ಆಗುತ್ತೆ. ಇದು ನೀವು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡು ಆ ಥರ ಪೇಮೆಂಟ್ ಯೂಸ್ ಮಾಡ್ತೀರಾ ಅಥವಾ ನೆಟ್ ಬ್ಯಾಂಕಿಂಗಾ ಅಥವಾ ಯು ಪಿ ಐ ಅಂತ ಇಲ್ಲಿ ಕೇಳ್ತಿದೆ. ನೀವು ಯಾವ ಪೇಮೆಂಟ್ ಆಪ್ಷನ್ ಯೂಸ್ ಮಾಡ್ತೀರೋ ಆ ಥರ. ಇದು ಯು ಪಿ ಐ ಸೆಲೆಕ್ಟ್ ಮಾಡಿದ್ರೆ enter U P I number ಮತ್ತು ಕ್ಯೂ ಆರ್ ಕೋಡು ಈ ಥರ ಆಗುತ್ತೆ. ನೆಟ್ ಬ್ಯಾಂಕಿಂಗ್ ಯೂಸ್ ಯೂಸ್ ಮಾಡಿದ್ರೆ ಆ ಯಾವ ಬ್ಯಾಂಕು ಈ ಥರ ಕೇಳುತ್ತೆ. Debit card, credit card use ಮಾಡಿದ್ರೆ ನೀವು card number, card holder name, month of year ಈ ಥರ ಪೇ ಮಾಡಿಬಿಟ್ಟು ನೀವು ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಮಾಡಿದ ತಕ್ಷಣ ಸಬ್ಮಿಟ್ ಆಪ್ಷನ್ ಬರುತ್ತೆ. ಸಬ್ಮಿಟ್ ಕೊಟ್ಟರೆ ಅಮೌಂಟ್ ಕಟ್ಟಾಗುತ್ತೆ. ಅದಾದಮೇಲೆ ನೀವು ಹೋಗಿ ಮೈ ಬುಕ್ಕಿಂಗಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಅದು ರಿಸಿಪ್ಟ್ ಓಪನ್ ಆಗುತ್ತೆ, ರಿಸಿಪ್ಟ್ ನೀವು ತೆಗೆದಿಟ್ಕೋಬೋದು. ಅಲ್ಲಿ ಹೋಗಿದ ತಕ್ಷಣ ನೀವು ತೋರಿಸ್ಬೋದಾಗುತ್ತೆ. ನೆಕ್ಸ್ಟು ರೂಮ್ ಬುಕ್ಕಿಂಗ್ ಆದಮೇಲೆ ರೀಫಂಡ್ ಪಾಲಿಸಿ ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನೋ ರೂಮ್ ಕ್ಯಾನ್ಸಲೇಷನ್ನು, ಬುಕ್ ಮಾಡಿದ್ಮೇಲೆ ಕ್ಯಾನ್ಸಲ್ ಮಾಡೋ ಹಾಗಿಲ್ಲ. ನೋ ರೀಫಂಡಬಲ್ಲು, ಅಮೌಂಟು ವಾಪಸ್ ಕೊಡೋದಿಲ್ಲ. No post payment and reservation date of the rooms, ಅಂದರೆ ನೀವೇನಾದರೂ ಯಾವ ಡೇಟಿಗೆ ಬುಕ್ ಮಾಡಿರ್ತೀರಾ ನೆಕ್ಸ್ಟ್ ಡೇ ನಮಗೆ ಕೊಡಿ ಅಂತ ಕೇಳಿದ್ರೆ ಕೊಡೋದಕ್ಕೆ ಬರೋದಿಲ್ಲ. ಅಮೌಂಟು ವಾಪಸ್ ಕೊಡೋದಿಲ್ಲ, ನಿಮಗೆ ನೆಕ್ಸ್ಟ್ ಡೇಗೂ ಅದು ಅವೈಲಬಲ್ ಇರೋದಿಲ್ಲ. Next no rooms of single single person ಏನಾದರೂ ನಾವು ರೂಮ್ ಬುಕ್ ಮಾಡಿದರೆ ಕ್ಯಾನ್ಸಲ್ ಆಗುತ್ತೆ, ಸಿಂಗಲ್ ಪರ್ಸನ್ಗೆ ಅಲ್ಲಿ ರೂಮ್ ಅವೈಲಬಲ್ ಇರೋದಿಲ್ಲ. ಮತ್ತು ಅಕಸ್ಮಾತ್ ನಾವೇನಾದರೂ ರೂಮ್ ಬುಕ್ ಬುಕ್ಕಿಂಗ್ ಆಗದೇ ಅಮೌಂಟ್ ಏನಾದರೂ ಕಟ್ಟಾಗಿದ್ದರೆ ಅದು ಯಾವ ರೀತಿ ನಾವು ಅಮೌಂಟ್ನ ರೀಫಂಡ್ ಮಾಡ್ಕೊಳ್ಳೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇನ್ನೂ ಕೆಲವೊಂದು ಆಪ್ಷನ್ ಇದೆ ಇಲ್ಲಿ, ಈ ಕಂಡೀಷನ್ಸು ಎಲ್ಲನೂ ನೀವು ಓದ್ಕೊಳ್ಳಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ನನ್ನ ಮುಂದಿನ ವಿಡಿಯೋನಲ್ಲಿ ನಾಗಮಲೆಗೆ ಹೋಗೋದಕ್ಕೆ ಬುಕ್ಕಿಂಗ್ ಮಾಡೋದು ಹೇಗೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಉಪಯೋಗ ಅನಿಸಿದ್ರೆ ಲೈಕ್ ಮಾಡಿ. ನೀವು ಮಾಡೋ ಲೈಕಿಂದ ಇದೇ ರೀತಿ ವಿಡಿಯೋ ಮಾಡೋದಕ್ಕೆ ನನಗೆ ಉತ್ತೇಜನ ಸಿಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.